ಎತ್ಕ ಪಂಚಮಿ ಅಂತ ಏನಂತೀರ ಅಂದ್ರೆ ನೋಡ್ರಿ, ಇದು ಈ ಭಾಗ. ಈ ಪಂಚಮಿ ನೋಡ್ರಿ, ಬೋಟ್ ಇರ್ತವೆ ಕೆಲವೊಂದು ಎತ್ಕಿಲ್ಲಿ. ಈ ಬೋಟ್ ಇದ್ ಬಿಟ್ರೆ ಅಷ್ಟು ಸುಂದರವಾಗಿ ಕಾಣಿಸಲ್ಲ. ಈ ಬೋಟ್ ಇಲ್ದಿರ ಇದ್ರೆ ನೋಡ್ರಿ, ಈ ಪಂಚಮಿ ನೋಡಿ ಹಿಂಗಿರ್ಬೇಕು ದನಕ್ಕ. ಯಾವತ್ತಾಗ್ಲಿ ಹಿಂಗ್ ಪಂಚಮಿ ಹಿಂಗ್ ಇದ್ದಾವಾಗ ಹಿಂದೆ ನೀವು ಹಿಂಗ್ ನೋಡ್ಬಿಟ್ಟು ನೋಡ್ರಿ, ಎರಡು ಕೊಂಬು, ಗೋಪುರ, ಪಂಚಮಿ ಕ್ಲೀನಾಗಿ ಕಾಣಿಸ್ಬೇಕು. ಈ ನಡ್ಕಟ್ಟು ಆಯ ಅಪಾಯ ಅನ್ನೋದು ಚೆನ್ನಾಗಿ ಹುಟ್ಟಿರ್ಬೇಕು ಅಂತ ಹೇಳ್ತಾರಲ್ಲ ಹಳಬರು, ಅದನ್ನ ಇದ್ರ ನೋಡೇ ಹೇಳೋದು.
ಹ್ಞೂ. ಓಕೆ.
ಆಯ ಪಾಯ ಚೆನ್ನಾಗಿರ್ಬೇಕು, ಕಾಲು ಕಂಪ ಗಟ್ಟಿಯಾಗಿರ್ಬೇಕು ಅಂತ ದನ ಕಟ್ಟಬೇಕು, ಸುಳಿ ಶುದ್ಧವಾಗಿರ್ಬೇಕು ಅಂತ. ಆಮೇಲೆ ನಿಮ್ಗೆ ಇನ್ನೊಂದು ನೀವು ಅಬ್ಸರ್ವ್ ಮಾಡ್ಬೋದು ನಾವು, ಇರೋಣ ಇರೋಣ, ಈ ಬೆನ್ನ ಮೇಲೆ ತೆರೆ ಏನು ವೈಟ್ ಐತೆ, ಈ ಬಣ್ಣಕ್ಕೆ ಬಂದು ನಿಂತ್ಕೊಂತವೆ ಕಲರ್ ಫೈನಲ್.
ಹ್ಞೂ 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 ಹ್ಞೂ
ಇವು ಇವಾಗ ಸ್ವಲ್ಪ ಬಣ್ಣ ಕೆಟ್ಟವೆ, ಆತ್ನ ಗೊತ್ತಿಲ್ಲ, ಹುಲ್ಲು ಗಿಲ್ಲು ಏನು ಹಾಕ್ತಾ ಇರಲಿಲ್ಲ, ಸೀಮೆ ಹಸು ಪಕ್ಕದ ಕಟ್ಬಿಟ್ಟು ನಾವು.
ಹ್ಞೂ ಹ್ಞೂ ಹ್ಞೂ.
ಸೀಮೆ ಹಸುದು ಗಂಜಲ ಇದು ಹಿಡಿಬಾರ್ದು ದನ.
ಓಕೆಣ್ಣ.
ಆ ಗಂಜಲ ಇದು ಹಿಡ್ದವಾಗ್ಲೇನೆ ಆ ದನ ಕೆಟ್ಟೋಗೋದು.
ಹ್ಞೂ ಹ್ಞೂ
ನಾಟಿ ಹಸುನೇ ಸಪ್ರೇಟು. ನಾಟಿ ಹಸು ಒಂಥರ ಶಿಸ್ತಿದ್ದಂಗೆ, ಟೈಮ್ಗೆ ಏನು ಬೇಕು ತಿಂತವೆ, ಎಲ್ಲಿ ಬೇಕಲ್ಲಿ ಸಗಣಿ ಹಾಕ್ತವೆ, ಸಗಣಿ ಮೇಲೆ ಮಲಗಲ್ಲ.
ಹ್ಞೂ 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 ಹ್ಞೂ
ಬಟ್ ಅವಂಗಲ್ಲ, ನಿಲ್ಲಿ ಎತ್ಕೊಂಡ್ರಪ್ಪ. ಬಟ್ ಅವಂಗಲ್ಲ, ಈ ಅಲ್ಲಿ ಸಗಣಿನೇ ಅಲ್ಲೇ ಹಾಕೋದು, ಅದ್ರ ಮೇಲೇನೆ ಮಲಗೋದು.
ಹ್ಞೂ.
ಸೀಮೆ ಹಸು ಗುಣ ಅದು. ಆ ಕಾರಣಕ್ಕೆ.